ಹಾಯ್ ಫ್ರೆಂಡ್, ನಮಸ್ತೆ, ಗುಡ್ ಮಾರ್ನಿಂಗ್. ನಮ್ಮ ಮನೆಯ ಪುಟ್ಟ ತುಳಸಿಯ ಪೂಜೆ, ನನ್ನ ಮಾರ್ನಿಂಗ್ ರೊಟೈನ್. ಇವತ್ತು ash gourd juice preparing for weight loss weight loss drink ಇದು. ಬೂತ್ ಕುಂಬಳಕಾಯಿ ತೊಗೊಳ್ಳಿ, ಅದನ್ನ ಪೀಲ್ ಮಾಡ್ಕೊಳ್ಳಿ. ನಂತರ ಅದನ್ನು ಚೆನ್ನಾಗಿ ಪೀಲ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ತೊಳ್ಕೊಂಡು ಹಚ್ಕೊಳ್ಳಿ ಒಂದು ಮಿಕ್ಸಿ ಜಾರ್ಗೆ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳಿ. ನಂತರ ಮಿಕ್ಸಿಯಲ್ಲಿ ಒಂದು ರೌಂಡ್ ಹಾಕ್ಕೊಳ್ಳಿ. ನಂತರ ಒಂದು ಕಪ್ಪು ಅಥವಾ ಟೂ ಕಪ್ ವಾಟರ್ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡಿಕೊಂಡು ಒಂದು ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು ಈ ಜ್ಯೂಸನ್ನ. ನಂತರ ಮುಂದಿನ ಕೆಲಸ ನನ್ನ ತುಳಸಿ ಹಬ್ಬದ ಪ್ರಯುಕ್ತ ನಮ್ಮದು ಚಿಕ್ಕದಾಗಿರೋ ತುಳಸಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ನಮ್ಮ ಮನೆಯಲ್ಲಿ ಇವತ್ತು ಶುಭ ಲಾಭ ಅಂತ ತುಳಸಿ ಗಿಡ ಇಟ್ಟು ಮಾಡ್ತಾಯಿದ್ದೀವಿ. ಎಲ್ಲರಿಗೂ ತುಳಸಿ ಹಬ್ಬದ ಪ್ರಯುಕ್ತ ಶುಭಾಶಯಗಳು. ನಮ್ಮದೊಂದು ಪುಟ್ಟ ದೇವರ ಮನೆ. ಪೂಜೆ ಎಲ್ಲ ಮುಗೀತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡಿದ್ದೀನಿ. ಇವರು ನಮ್ಮ ಅಪ್ಪ ಅಮ್ಮ. ಇದು ನಮ್ಮ ಮನೆಯ ಪುಟ್ಟ ತುಳಸಿ ಹಬ್ಬನ ಆಚರಿಸಿರೋದು. Thanks for watching.